ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ಅವತ್ತಿನ ದಿವಸ ನಾವು ರಥಸಪ್ತಮಿ ಅಂತ ಆಚರಣೆಯನ್ನು ಮಾಡ್ತೀವಿ. ಉತ್ತರಾಯಣ ಪುಣ್ಯಕಾಲವನ್ನು ಆಚರಿಸಿದ ನಂತರ ನಾವು ಮಾಘ ಶುದ್ಧ ಸಪ್ತಮಿಯಂದು ಸೂರ್ಯದೇವರು ಸಪ್ತಾಶ್ವ ರಥವನ್ನೇರಿಕೊಂಡು ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಪ್ರಯಾಣವನ್ನು ಪ್ರಾರಂಭಿಸ್ತಾರೆ ಅಂತ ಹೇಳ್ತೀವಿ. ಈ ದಿನವನ್ನೇ ರಥಸಪ್ತಮಿ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ವೈವಸ್ವತ ಮನ್ವಂತರದ ಆರಂಭದ ದಿನ ಅಂತ ಸಹ ಈ ದಿನವನ್ನು ಹೇಳಲಾಗುತ್ತೆ. ಮಾಘಶುದ್ಧ ಸಪ್ತಮಿ ದಿನ ಸೂರ್ಯ ರಥವನ್ನೇರ್ಕೊಂಡು ಮಂದೇಹ ಎಂಬಂಥ ದೈತ್ಯನನ್ನು ಸಂಹಾರ ಮಾಡಿದ ದಿನ ಅಂತ ನಾವು ರಥಸಪ್ತಮಿಯನ್ನು ಆಚರಣೆಯನ್ನು ಮಾಡ್ತೀವಿ. ಸೂರ್ಯನ ರಥಕ್ಕೆ ಏಳು ಕುದುರೆಗಳಿರ್ತವೆ. ಯಾವ್ಯಾವು ಏಳು ಕುದುರೆಗಳ ಹೆಸರುಗಳು ಅಂತ ನೋಡೋಣಂತೆ. ಗಾಯತ್ರಿ, ಬೃಹತಿ, ಉಷ್ಣಿಕ್, ಜಗತಿ, ತ್ರಿಷ್ಟಪ್, ಅನುಷ್ಟಪ್, ಪಂಕ್ತಿ ಅಂತ ಹೇಳಿಬಿಟ್ಟು ಏಳು ಕುದುರೆಗಳ ಹೆಸರುಗಳು. ಈ ರಥಸಪ್ತಮಿಯಿಂದ ಮುಂದೆ ಬಿಸಿಲು ಮತ್ತು ಹಗಲು ವೇಳೆ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಸಪ್ತಮಿ ತಿಥಿ ಸೂರ್ಯನಿಗೆ ಪ್ರೀತಿಕರವಾದದ್ದು ಅಂತ ಹೇಳಲಾಗುತ್ತೆ. ಅವನ ಬೆಳಕಿನಲ್ಲಿ ಸಪ್ತ ವರ್ಣಗಳು ಕಾಣಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಏಳು ಬಣ್ಣಗಳು ಸೂರ್ಯನ ಬೆಳಕಿನಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಇವನ್ನೇ ಅವನ ರಥದ ಅಶ್ವಗಳೆಂದು ಕರೆಯಲಾಗುತ್ತೆ. ಏಳು ಕುದುರೆಗಳು ಎಳೆಯುವ ಒಂದೇ ಚಕ್ರ ಅಂತ ಹೇಳ್ಬೋದು. ಅಂದರೆ ಸೂರ್ಯನ ರಥಕ್ಕೆ ಒಂದೇ ಒಂದು ಚಕ್ರ ಇರುತ್ತೆ, ಅದಕ್ಕೆ ಕಾಲಿಲ್ಲದಂಥ ಅರುಣ ಸಾರಥಿಯಾಗಿ ಇರ್ತಾನೆ ನೋಡ್ರಿ. ಸೂರ್ಯನ ರಥಕ್ಕೆ ಒಂದೇ ಒಂದು ಚಕ್ರ ಇರುತ್ತೆ, ಅದೇ ವಿಶೇಷತೆ. ಅರುಣ ಅಂದರೆ ಕಾಲಿಲ್ಲದ ಅರುಣ, ಅರುಣನಿಗೆ ಕಾಲಿರೋದಿಲ್ಲ, ಅವನು ಸೂರ್ಯನ ಸಾರಥಿ, ರಥದ ಸಾರಥಿ ಆಗಿರ್ತಾನೆ. ಇಂತಹ ಸೂರ್ಯನಾರಾಯಣನನ್ನು ಆರಾಧಿಸುವಂತಹ ದಿನ ರಥಸಪ್ತಮಿ ಅಂತ ಹೇಳ್ಬೋದು. ಈ ಒಂದು ರಥಸಪ್ತಮಿ ಈ ಬಾರಿ ಜನವರಿ ಇಪ್ಪತ್ತೈದು ಭಾನುವಾರ ಬರ್ತಾ ಇದೆ. ರೇವತಿ ನಕ್ಷತ್ರ, ಸಿದ್ಧಯೋಗ, ಗರಜಕರಣದಲ್ಲಿ ನಾವು ರಥಸಪ್ತಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ವಿಶೇಷವಾದ ದಿನ ಭಾನುವಾರ ಅಲ್ವಾ? ಸೂರ್ಯನಿಗೆ ತುಂಬ ಪ್ರೀತಿಕರವಾದಂಥ ದಿನ ಸಪ್ತಮಿ ದಿನ ಭಾನುವಾರ ಬಂದಿದೆ. ತುಂಬ ವಿಶೇಷತೆ ಇದೆ. ಎಲ್ಲರೂ ತಪ್ಪದೇ ರಥಸಪ್ತಮಿಯನ್ನು ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ವೈದ್ಯ ರೂಪಿಯಾದಂತಹ ಸೂರ್ಯನಾರಾಯಣ ಅಂತ ಹೇಳ್ತೀವಿ ಅಲ್ವಾ? ಸೂರ್ಯನ ಕಿರಣಗಳು ಎಲ್ಲಿ ಬೀಳುತ್ತೋ ಆ ಜಾಗದಲ್ಲಿ ಕೀಟಾಣುಗಳು ಇರೋದಿಲ್ಲ ಅಂತ ಹೇಳ್ತೀವಿ. ತುಂಬ ಮಳೆ ಬರ್ತಾ ಇದೆ, ತುಂಬ ದಿನ ಆಗಿದೆ, ಬಿಸಿಲೇ ಕಾಣಿಸಿಲ್ಲ ಅಂದರೆ ನಾವು ಒದ್ದಾಡಿ ಹೋಗ್ಬಿಡ್ತೀವಲ್ವ, ಬಿಸಿಲು ಬಂದಿಲ್ಲ ಬಿಸಿಲು ಬಂದಿಲ್ಲ ಅಂತ ಹೇಳಿಬಿಟ್ಟು. ಸೂರ್ಯನ ಬೆಳಕು ನಮಗೆ ಕಿರಣಗಳು ಎಷ್ಟು ಮುಖ್ಯ ಜೀವನದಲ್ಲಿ ಅಂತ. ಸೂರ್ಯನಾರಾಯಣ ಇಲ್ಲದಿದ್ದರೆ ನಮಗೆ ಅನೇಕ ರೋಗಗಳು ಕಾಡುತ್ತೆ ಅಂತ. ಸೂರ್ಯನ ಕಿರಣದಿಂದನೇ ಎಷ್ಟೋ ರೋಗಗಳು ನಾಶ ಆಗಿ ಹೋಗುತ್ತೆ. ತುಂಬ ಜನ ಸೂರ್ಯನ ಬೆಳಕನ್ನು ಆಧಾರವಾಗಿಟ್ಟುಕೊಂಡು ತುಂಬ ರೋಗಗಳನ್ನು ನಿವಾರಣೆ ಮಾಡ್ಕೊತಾರೆ. ಅಷ್ಟು ಒಂದು ಶಕ್ತಿ ಸೂರ್ಯನ ಕಿರಣಗಳಿಗೆ ಇರುತ್ತೆ. ಸೂರ್ಯನ ಕಿರಣಗಳಿಂದ ರಕ್ತದ ಕೊರತೆಯನ್ನು ನೀಗಿಸ್ಕೋಬೋದು, ಶಕ್ತಿಯನ್ನು ಕೊಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತೆ. ಕೆಲವು ಅಸಾಧ್ಯ ರೋಗಗಳಿಗೆ ಪ್ರಕೃತಿ ಚಿಕಿತ್ಸೆಯಿಂದ ಸೂರ್ಯನ ಕಿರಣಗಳನ್ನು ಆಧರಿಸಿನೇ ಚಿಕಿತ್ಸೆಗಳನ್ನು ಕೊಡಲಾಗುತ್ತೆ. ಹೀಗೆ ಸೂರ್ಯದೇವರ ಒಂದು ಕಿರಣಗಳು ನಮಗೆ ಆರೋಗ್ಯವನ್ನು ಕೊಡುತ್ತೆ ಅಂತ. ಆರೋಗ್ಯಕ್ಕಾಗಿ ನಾವು ಸೂರ್ಯನಾರಾಯಣನ ಆರಾಧನೆ ಮಾಡಲೇಬೇಕು. ವಿಶೇಷವಾಗಿ ಭಾನುವಾರ ಬಂದಿದೆ ರಥಸಪ್ತಮಿ, ತುಂಬ ವಿಶೇಷತೆ. ಮತ್ತು ಇದನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ನಾನೀಗ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ರಥಸಪ್ತಮಿಯ ಬಗ್ಗೆ ಹೇಳ್ತಾ ಇದ್ದಾನೆ ನೋಡ್ರಿ. ಹಿಂದೆ ಯಶೋವರ್ಮ ಎಂಬಂಥ ರಾಜನಿಗೆ ಒಬ್ಬ ಮಗ ಹುಟ್ಟಿರ್ತಾನೆ. ಅವನು ರೋಗಿಷ್ಠನಾಗಿರ್ತಾನೆ. ಇದರ ಬಗ್ಗೆ ಜ್ಯೋತಿಷ್ಯರ ಹತ್ರ ಕೇಳಿದಾಗ ಜನ್ಮಾಂತರದ ಕರ್ಮದಿಂದ ಈ ರೀತಿಯಾದಂಥ ಕಾಯಿಲೆಗೆ ನಿನ್ನ ಮಗ ತುತ್ತಾಗಿದ್ದಾನೆ ಅಂತ ಹೇಳ್ತಾರೆ. ರಥಸಪ್ತಮಿಯ ವ್ರತವನ್ನು ಆಚರಣೆ ಮಾಡು ಅಂತ ಹೇಳಿ ಹೇಳ್ತಾರೆ. ಅದರಂತೆ ರಥಸಪ್ತಮಿ ದಿನ ಸೂರ್ಯಾರಾಧನೆಯನ್ನು ಮಾಡಿ ಇದರಿಂದ ರಾಜನ ಪುತ್ರನು ಆರೋಗ್ಯವಂತನಾಗಿ ತುಂಬ ಪ್ರಭಾವಶಾಲಿ ಆಗ್ತಾನೆ ಅಂತ ನಾವು ಕಥೆಗಳಲ್ಲಿ ಕೇಳ್ತೀವಿ. ಪಾಂಡವರು ವನವಾಸದ ಸಮಯದಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆಯನ್ನು ಮಾಡಿ ಅಕ್ಷಯ ಪಾತ್ರೆಯನ್ನು ಪಡೀತಾರೆ. ಮತ್ತು ಶ್ರೀರಾಮಚಂದ್ರ ದೇವರು ರಾವಣನ ವಿರುದ್ಧ ಯುದ್ಧ ಪೂರ್ವದಲ್ಲಿ ಅಗಸ್ತ್ಯರಿಂದ ಉಪದೇಶವನ್ನು ಪಡೆದು ಸೂರ್ಯಾರಾಧನೆಯನ್ನು ಮಾಡ್ತಾನೆ ಅಂತ ಕೇಳ್ತೀವಿ. ಮತ್ತು ಸತ್ರಾಜಿತನು ಸೂರ್ಯಾರಾಧನೆಯಿಂದ ಸ್ಯಮಂತಕಮಣಿ ಪಡೆದಿದ್ದು ಅಂತ ನಾವು ಪುರಾಣಗಳಲ್ಲಿ ಕೇಳ್ತೀವಿ. ರಥಸಪ್ತಮಿ ದಿನ ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದವು ಕಡೆ ಸ್ನಾನಗಳನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟರೆ ಸಕಲ ದುಃಖಗಳು ಪರಿಹಾರ ಆಗುತ್ತೆ ಅಂತ ಶಾಸ್ತ್ರಗಳು ತಿಳಿಸ್ತಾ ಇದ್ದಾವೆ. ಸೂರ್ಯೋದಯಕ್ಕೆ ಮಾಡುವಂಥ ಮಾಘ ಸ್ನಾನವು ಪುಣ್ಯಪ್ರದವಾಗಿದೆ ಅಂತ ಹೇಳಲಾಗುತ್ತೆ. ಆಯುಷ್ಯು, ಆರೋಗ್ಯ, ಸಂಪತ್ತು ಎಲ್ಲವನ್ನು ನಮಗೆ ಕೊಡುತ್ತೆ ಅಂತ. ಜೊತೆಗೆ ಸೂರ್ಯನಾರಾಯಣನ ಅನುಗ್ರಹವೂ ಸಹ ಪ್ರಾಪ್ತಿಯಾಗುತ್ತೆ. ರಥಸಪ್ತಮಿ ದಿನ ಮಾಡ್ತಕ್ಕಂತಹ ಸ್ನಾನಕ್ಕೆ ವಿಶೇಷವಾದಂಥ ಮಹತ್ವ ಇದೆ. ಈ ದಿವಸ ಅರುಣೋದಯ ಕಾಲಕ್ಕೆ ಎದ್ದು ಬಿಳಿ ಎಕ್ಕದ ಎಲೆಯನ್ನು ದೇಹದ ಮೇಲೆ ಇಟ್ಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಎಲ್ಲೆಲ್ಲಿ ಇಟ್ಕೋಬೇಕು ಎಕ್ಕದ ಎಲೆಯನ್ನು ಅಂತ ತಿಳಿಸ್ಕೊಡ್ತೀನಂತೆ.
ಒಂದು ತಲೆಯ ಮೇಲೆ ಇಟ್ಕೋಬೇಕು, ಎರಡು ಭುಜದ ಮೇಲೆ ಒಂದೊಂದು ಆ ಕಡೆ ಈ ಕಡೆ ಇಟ್ಕೋಬೇಕು, ಒಂದು ಎದೆಯ ಮೇಲೆ ಇಟ್ಕೋಬೇಕು, ಒಂದು ಹೊಟ್ಟೆಯ ಮೇಲೆ ಇಟ್ಕೋಬೇಕು, ಎರಡು ಮಂಡಿಗಳ ಮೇಲೆ ಇಟ್ಕೋಬೇಕು. ಹೀಗೆ ಏಳು ಎಕ್ಕದ ಎಲೆಯನ್ನು ಇರಿಸ್ಕೊಂಡು ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಕೆಲವೊಬ್ಬರು ಪಾದಕ್ಕೆ ಇಟ್ಕೊತಾರೆ, ಪಾದಕ್ಕಾದರೂ ಇಟ್ಕೋಬೋದು, ಇಲ್ಲಾಂದರೆ ಮಂಡಿಯ ಮೇಲಾದರೂ ಇಟ್ಕೊಂಡು ಸ್ನಾನವನ್ನು ಮಾಡಬೇಕಾಗುತ್ತೆ. ಮೊದಲು ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡ್ಕೋಬೇಕು ಅವತ್ತಿನ ದಿವಸ. ಸ್ನಾನ ಎಲ್ಲ ಆದಮೇಲೆ ಕೊನೆಯದಾಗಿ ಎಕ್ಕದ ಎಲೆಯನ್ನು ತಲೆಯ ಮೇಲೆ, ಎರಡು ಭುಜಗಳ ಮೇಲೆ ಒಟ್ಟು ಏಳು ಎಕ್ಕದ ಎಲೆಗಳನ್ನು ಇಟ್ಕೊಂಡು ತಲೆಗೆ ನೀರನ್ನು ಹಾಕ್ಕೋಬೇಕು. ನಂತರ ಆ ಎಕ್ಕದ ಎಲೆಯನ್ನೆಲ್ಲ ತೆಗೆದು ಒಂದು ಕಡೆ ಇಟ್ಟಿರ್ರಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟೂ ಜನನೂ ಏಳೇಳು ಎಕ್ಕದ ಎಲೆಯನ್ನು ಇಟ್ಕೋಬೇಕು. ಹಾಗಾಗಿ ಹಿಂದಿನ ದಿವಸನೇ ನೀವು ಹೊತ್ತು ಮುಳುಗೋದ್ರೊಳಗೆ ಎಕ್ಕದ ಎಲೆಯನ್ನು, ಬಿಳಿ ಎಕ್ಕದ ಎಲೆಯನ್ನು ತೊಗೊಂಡು ಬಂದು ಇಟ್ಕೊಂಡಿರ್ರಿ. ಎಷ್ಟು ಜನ ಇದ್ದೀರೋ ನೋಡಿಕೊಂಡು ಏಳೇಳು ಲೆಕ್ಕದಲ್ಲಿ ತೊಗೊಂಡು ಬರಬೇಕು. ಪ್ರತಿಯೊಬ್ಬರೂ ಏಳು ಎಲೆಯನ್ನೇ ಇಟ್ಕೋಬೇಕು. ಈ ರೀತಿ ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ರೋಗಗಳಿಂದ ಮುಕ್ತಿಯನ್ನು ಪಡೀಬೋದು ಅಂತ ಹೇಳ್ತಾರೆ. ಮತ್ತು ನಾವು ಮಾಡಿದಂಥ ಪಾಪಗಳು, ಜನ್ಮಾಂತರದಲ್ಲಿ ಮಾಡಿದಂಥ ಪಾಪಗಳ ಪರಿಹಾರ ಆಗುತ್ತೆ, ಆರೋಗ್ಯ ಭಾಗ್ಯ ಲಭಿಸುತ್ತೆ ನಮಗೆ. ಇನ್ನು ವಿಶೇಷವಾಗಿ ಏಳು ಜನ್ಮಗಳಲ್ಲಿ ಮಾಡಿದಂಥ ಪಾಪಗಳು ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ನದಿ ಸರೋವರಗಳಲ್ಲಿ ಪುಣ್ಯ ಸ್ನಾನಗಳನ್ನು ಮಾಡಿದರೆ ಇನ್ನೂ ವಿಶೇಷತೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿದಂಥ ಪಾಪಗಳ ಪರಿಹಾರ ಆಗುತ್ತೆ ಈ ಒಂದು ಸ್ನಾನದಿಂದ. ಹೀಗೆ ಸ್ನಾನವನ್ನು ಮಾಡುವಾಗ ಒಂದು ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡಬೇಕು. ಆ ಮಂತ್ರವನ್ನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ. ಸ್ನಾನದ ಮಂತ್ರ ಹೀಗಿದೆ: ಯದ್ಯಜ್ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂಚ ಶೋಕಂಚ ಮಾಕರಿ ಹಂತು ಸಪ್ತಮಿ. ಏತಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾಜ್ಞಾತಂಚ ಯತ್ಪುನಃ ಇತಿ ಸಪ್ತಮಿಧಂ ಪಾಪಂ ಸ್ನಾನಾಮ್ನೆ ಸಪ್ತಸಪ್ತಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ ಅಂತ ಹೇಳ್ಕೋಬೇಕು. ಮತ್ತು ಇನ್ನೊಂದು ಮಂತ್ರ ಇದೆ, ಅದನ್ನು ಸಹ ಹೇಳ್ಕೋಬೇಕು. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಶ್ವೇತಾರ್ಕ ಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್ ಅಂತ ಹೇಳಿಬಿಟ್ಟು ಈ ಒಂದು ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು. ಎಕ್ಕದ ಎಲೆಯನ್ನು ಇಟ್ಕೊಂಡು ಈ ಮಂತ್ರವನ್ನು ಹೇಳ್ತಾ ನೀರನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕು. ಆಮೇಲೆ ಆ ಎಕ್ಕದ ಎಲೆಯನ್ನು ತೆಗೆದು ಒಂದು ಕಡೆ ಇಟ್ಬಿಡ್ರಿ. ಎಲ್ಲರ ಸ್ನಾನಗಳ ಆದಮೇಲೆ ಆದಷ್ಟು ಎಕ್ಕದ ಎಲೆನ ತೊಗೊಂಡು ಹೋಗಿ ಎಲ್ಲಾದರೂ ಗಿಡಗಳ ಕೆಳಗಡೆ ಮಣ್ಣಲ್ಲಿ ಹಾಕಿಬಿಡ್ರಿ. ಹೀಗೆ ಯಾರು ಈ ಮೂರು ಮಂತ್ರಗಳನ್ನು ಹೇಳಿ ಸ್ನಾನವನ್ನು ಮಾಡಿ ಸೂರ್ಯನ ದರ್ಶನವನ್ನು ಮಾಡ್ತಾರೋ ಮತ್ತು ಅರ್ಘ್ಯವನ್ನು ಕೊಡ್ತಾರೋ ಅವರು ಕ್ಷಣ ಮಾತ್ರದಲ್ಲಿಯೇ ಪಾಪಗಳಿಂದ ಮುಕ್ತರಾಗ್ತಾರೆ ಅಂತ ಹೇಳಲಾಗುತ್ತೆ. ಸ್ನಾನ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಹೇಗೆ ಕೊಡಬೇಕು ಅಂತ ನಾನು ನಿಮಗೆ ತುಂಬ ಬಾರಿ ತೋರಿಸಿದ್ದೀನಿ. ಕೃಷ್ಣನ ಅರ್ಘ್ಯವನ್ನು ಕೊಡೋದು ಹೇಗೆ ಅಂತಲೂ ತೋರಿಸಿದ್ದೀನಿ. ಅದೇ ಪ್ರಕಾರವಾಗಿಯೇ ಸೂರ್ಯನಿಗೂ ಅರ್ಘ್ಯವನ್ನು ಕೊಡಬೇಕು. ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಕುಳಿತುಕೊಂಡು ಒಂದು ತಾಮ್ರದ ತಂಬಿಗೆ, ಲೋಟ ಯಾವುದಾದ್ರೂ ತೊಗೊಳ್ರಿ, ಒಂದು ಉದ್ದರಣೆಯನ್ನು ತೊಗೊಳ್ರಿ. ಬೆಳ್ಳಿದಿದ್ದರೆ ಬೆಳ್ಳಿದು ತೊಗೊಳ್ರಿ, ಇಲ್ಲಾಂದರೆ ತಾಮ್ರದ ತೊಗೊಳ್ರಿ. ಒಂದು ಉದ್ದರಣೆಯನ್ನು ಇಟ್ಕೊಂಡು ಮುಂದೆ ಒಂದು ಬಟ್ಲನ್ನು ಇಟ್ಕೊಂಡು ಕೈಯನ್ನು ಈ ರೀತಿ ಕೆಳಗಡೆ ಮಾಡಿ ಅರ್ಘ್ಯವನ್ನು ಕೊಡಬೇಕು. ಮೂರು ಬಾರಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಈ ಮಂತ್ರವನ್ನು ಹೇಳ್ತಾ ಅರ್ಘ್ಯವನ್ನು ಕೊಡಬೇಕು. ಮಂತ್ರ ಈಗ ಹೇಳ್ತೀನಂತೆ. ಯಾರ್ಯಾರಿಗೆ ಮಂತ್ರ ಹೇಳೋದಕ್ಕೆ ಬರೋದಿಲ್ಲ, ಓದೋದಕ್ಕೆ ಬರೋದಿಲ್ಲ ಅಂದರೆ ನಾನು ಹೇಳಿರುವಂಥ ಮಂತ್ರವನ್ನು ಕೇಳಿಸ್ಕೊತ ನೀವು ಅರ್ಘ್ಯವನ್ನು ಕೊಡ್ಬೋದು. ಅರ್ಘ್ಯದ ಮಂತ್ರ ಹೀಗಿದೆ: ಸಪ್ತ ಸಪ್ತಿ ಮಹಾಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ ಅಂತ ಹೇಳಬೇಕು. ಅಂತ ಹೇಳಿಬಿಟ್ಟು ದಿವಾಕರನಿಗೆ, ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಆ ಪಾತ್ರೆಯಲ್ಲಿ ನೀರನ್ನು ಬಿಡಬೇಕು. ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಕುಳಿತುಕೊಂಡು ಕೆಳಗಡೆ ಕೈಯನ್ನು ಮಾಡಿ ಅರ್ಘ್ಯವನ್ನು ಒಂದು ಪಾತ್ರೆಗೆ ಬಿಡಬೇಕು. ನಂತರ ಆ ನೀರನ್ನು ಗಿಡದ ಕೆಳಗಡೆ ಹಾಕಿಬಿಡ್ಬೋದು. ಈ ರೀತಿಯಾಗಿ ಈ ಮಂತ್ರಗಳನ್ನು ಹೇಳ್ತಾ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಸೂರ್ಯನಾರಾಯಣನ ಪೂಜೆಯನ್ನು ವಿಶೇಷವಾಗಿ ಅವತ್ತಿನ ದಿವಸ ನೀವು ಮಾಡ್ಕೋಬೇಕು. ಸೂರ್ಯದೇವರ ಸ್ತೋತ್ರಗಳನ್ನು ಹೇಳಬೇಕು. ಮತ್ತು ಆದಿತ್ಯ ಹೃದಯ ಸ್ತೋತ್ರವನ್ನು ತಪ್ಪದೇ ಎಲ್ಲರೂ ಪಾರಾಯಣ ಮಾಡಿರಿ, ಆರೋಗ್ಯ ಭಾಗ್ಯ ಲಭಿಸುತ್ತೆ ನಿಮಗೆ. ಈ ಮಂತ್ರದಿಂದ ರಥಸಪ್ತಮಿ ದಿನ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಂತರ ತುಳಸಿಯ ಮುಂದೆ ಆಗಲಿ ಅಥವಾ ದೇವರ ಮುಂದೆ ಆಗಲಿ ಏಳು ಕುದುರೆಗಳುಳ್ಳಂತಹ ರಥ ಅಥವಾ ಒಂದು ಚಕ್ರ ಇರುವಂತಹ ರಥವನ್ನು ರಂಗೋಲಿಯಲ್ಲಿ ಬರೆದು ಸೂರ್ಯನಾರಾಯಣನನ್ನು ಬರೆದು ಅದರೊಳಗೆ ಪೂಜೆಯನ್ನು ಮಾಡಬೇಕು. ನಾನು ರಂಗೋಲಿ ಹೇಗೆ ಹಾಕಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದೇ ಪ್ರಕಾರವಾಗಿ ನೀವು ತುಳಸಿ ಮುಂದೆನಾದರೂ ಹಾಕೋಬೋದು, ಇಲ್ಲಾಂದರೆ ದೇವರ ಮುಂದೆನಾದರೂ ಒಂದು ಚಕ್ರದ ಸೂರ್ಯನಾರಾಯಣನ ರಥವನ್ನು ಹಾಕಿಬಿಟ್ಟು ರಥದ ಒಳಗೆ ಸೂರ್ಯನಾರಾಯಣನನ್ನು ಬರೆದು ಪೂಜೆಯನ್ನು ಮಾಡಬೇಕು.
ಹೂವು ಗೆಜ್ಜೆ ವಸ್ತ್ರವನ್ನು ಇರಿಸಿ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿಟ್ಟು. ಇನ್ನು ರಥಸಪ್ತಮಿ ದಿವಸ ಕೂಷ್ಮಾಂಡ ದಾನಕ್ಕೆ ವಿಶೇಷ ಫಲ ಇದೆ. ಯಾರ್ಯಾರಿಗೆ ಗರ್ಭಕೋಶದಲ್ಲಿ ತೊಂದರೆ ಇದೆ, ಗರ್ಭ ನಿಲ್ತಾ ಇಲ್ಲ, ಮತ್ತು ಮಕ್ಕಳುಗಳಾಗ್ತಾ ಇಲ್ಲ, ಗರ್ಭಕೋಶದಲ್ಲಿ ಇನ್ಫೆಕ್ಷನ್ಸ್ ಆಗ್ತಾ ಇರೋದು, ಇನ್ನೇನೋ ತೊಂದರೆಗಳಾಗ್ತಾ ಇರೋದು, ಈ ಥರ ಸಮಸ್ಯೆಗಳಿರೋರು ಈ ಒಂದು ದಾನವನ್ನು ಕಂಪಲ್ಸರಿ ಕೊಟ್ಕೊಳ್ರಿ. ಇದರಿಂದ ತುಂಬ ಅಂದರೆ ತುಂಬ ನಿಮಗೆ ಉಪಯೋಗ ಆಗುತ್ತೆ. ಉತ್ತಮ ಸಂತಾನ ಫಲನೂ ನಿಮಗೆ ಲಭಿಸುತ್ತೆ ಇದರಿಂದ. ಹಾಗಾಗಿ ರಥಸಪ್ತಮಿ ದಿವಸ ಕೂಷ್ಮಾಂಡ ದಾನ ಮಾಡೋದ್ರಿಂದ ಗರ್ಭದೋಷಗಳು ಪರಿಹಾರ ಆಗುತ್ತೆ, ಸಂತಾನ ಫಲವು ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೂದುಗುಂಬಳಕಾಯಿ ಬೂದುಗುಂಬಳಕಾಯಿಯನ್ನು ತಂದು ಅದಕ್ಕೆ ತುಪ್ಪವನ್ನು ಸವರಬೇಕು. ಪೂರ್ತಿ ಗು ಬೂದುಗುಂಬಳಕಾಯಿಗೆಲ್ಲನೂ ತುಪ್ಪ ಸವರ್ಬಿಟ್ಟು ಅದರ ಮೇಲೆ ದಕ್ಷಿಣೆಯನ್ನು ಇಟ್ಟು ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿ ನಂತರ ಅದನ್ನು ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನಗಳಲ್ಲಿ ಪುರೋಹಿತರಿಗೆ ದಾನವನ್ನು ಕೊಡಬೇಕು. ಕೂಷ್ಮಾಂಡ ದಾನ ಮಾಡೋದ್ರಿಂದ ಗರ್ಭದೋಷ ಏನಾದರೂ ಇದ್ದರೆ ಪರಿಹಾರ ಆಗುತ್ತೆ. ಇದನ್ನು ಮಾಡ್ಕೋಬೋದು. ಈ ಒಂದು ಕೂಷ್ಮಾಂಡ ದಾನವನ್ನು ಮಾಡುವಾಗ ಒಂದು ಮಂತ್ರ ಇದೆ, ಅದನ್ನು ಹೇಳಬೇಕು. ನೀವು ಈ ಮಂತ್ರ ಹೇಳ್ಕೊಂಡು ದೇವರ ಮುಂದೆ ಇಟ್ಟುಬಿಟ್ಟು ನಂತರ ತಗೊಂಡು ಹೋಗಿ ಬ್ರಾಹ್ಮಣರಿಗೆ ದಾನವನ್ನು ಕೊಡ್ಬೋದು. ಮಂತ್ರ ಹೀಗಿದೆ: ಕೂಷ್ಮಾಂಡಂ ತಿಲಗವ್ಯಾಢ್ಯಂ ಬ್ರಹ್ಮಣ ನಿರ್ಮಿತಂ ಪುರ ಯಸ್ಮಾದಸ್ಯ ಪ್ರದಾನೇನ ಸಂತತಿ ವರ್ಧತಾಂ ಮಮ ಅಂತ ಹೇಳಿಕೊಂಡು ಈ ಒಂದು ಕೂಷ್ಮಾಂಡ ದಾನವನ್ನು ಮಾಡಿಕೊಡ್ರಿ. ಯಾರ್ಯಾರಿಗೆ ಗರ್ಭ ಸಮಸ್ಯೆ ಇದೆಯೋ ಎಲ್ಲನೂ ಪರಿಹಾರ ಆಗಿ ಉತ್ತಮ ಸಂತಾನ ಲಭಿಸುತ್ತೆ ಅಂತ ಹೇಳ್ಬೋದು. ಇನ್ನು ಆರೋಗ್ಯದಲ್ಲಿ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇರೋದು, ಆರೋಗ್ಯ ಸಮಸ್ಯೆಗಳಿರೋರು ದಯವಿಟ್ಟು ರಥಸಪ್ತಮಿ ದಿವಸ ಏಳು ಎಕ್ಕದ ಎಲೆಯನ್ನು ಎಲ್ಲೆಲ್ಲಿ ನಿಮಗೆ ರೋಗ ಬಾಧೆ ಜಾಸ್ತಿ ಇದೆಯೋ ಅಲ್ಲೆಲ್ಲ ಎಕ್ಕದ ಎಲೆಯನ್ನು ಇಟ್ಕೊಂಡು, ಅಂದರೆ ಏಳೇ ಇಟ್ಕೋಬೇಕು, ಜಾಸ್ತಿ ಅಲ್ಲ, ಇಟ್ಕೊಂಡು ಸ್ನಾನವನ್ನು ಮಾಡೋದ್ರಿಂದ ವ್ಯಾಧಿಗಳು ನಿವಾರಣೆ ಆಗುತ್ತೆ, ರೋಗಗಳು ಪರಿಹಾರ ಆಗುತ್ತೆ. ಹಾಗಾಗಿ ವಿಶೇಷವಾಗಿ ಭಾನುವಾರ ಬಂದಿದೆ, ಸೂರ್ಯನಾರಾಯಣನ ದಿನ ಅಂತ ಹೇಳ್ಬೋದು. ವಿಶೇಷ ಫಲವನ್ನು ಪಡಿಬೋದು. ಎಲ್ಲರೂ ತಪ್ಪದೇ ರಥಸಪ್ತಮಿಯನ್ನು ಆಚರಣೆ ಮಾಡಿರಿ. ಮತ್ತು ರಥಸಪ್ತಮಿ ದಿವಸ ಅವಲಕ್ಕಿಯಿಂದ ಪಾಯಸವನ್ನು ಮಾಡಬೇಕು. ಹಾಲನ್ನು ಉಕ್ಕಿಸ್ಬಿಟ್ಟು ಅದರಲ್ಲಿ ಅವಲಕ್ಕಿ, ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಸೇರಿಸ್ಕೊಳ್ರಿ. ಅದರಿಂದ ಪಾಯಸವನ್ನು ಮಾಡಿ ಅದನ್ನು ಸೂರ್ಯನಾರಾಯಣನಿಗೆ ನೈವೇದ್ಯವನ್ನು ಮಾಡಬೇಕು. ಹಾಗಾಗಿ ಇದ್ಲು ಒಲೆ ಅನುಕೂಲ ಇತ್ತು ಅಂದರೆ ಇದ್ಲು ಒಲೆಯಲ್ಲೇ ಹಾಲನ್ನು ಉಕ್ಕಿಸ್ಕೊಂಡು ನಂತರ ಅದಕ್ಕೆ ಒಂದು ಸ್ವಲ್ಪ ಅವಲಕ್ಕಿ ಹಾಕಿ, ಅವಲಕ್ಕಿ ಸ್ವಲ್ಪ ಬೆಂದ ಮೇಲೆ ಹಾಲಲ್ಲಿ ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸಿ ಪಾಯಸದ ರೀತಿ ಮಾಡಬೇಕು. ಅದನ್ನು ನೀವು ಸೂರ್ಯನಾರಾಯಣನಿಗೆ ನೈವೇದ್ಯವನ್ನು ಮಾಡಬೇಕು.
ರಥವನ್ನು ಬರೀತೀರಲ್ವ ನೀವು, ತುಳಸಿ ಮುಂದೆ ಬರೀತೀರೋ ಅಥವಾ ದೇವ್ರ ಮನೆಯಲ್ಲಿ ಬರೀತೀರೋ, ನಾನು ರಥ ಹೇಗೆ ಬರೆಯೋದು ಅಂತ ತಿಳಿಸ್ಕೊಡ್ತೀನಿ. ಅದನ್ನು ಬಿಡಿಸಿ ಅದಕ್ಕೂ ಪೂಜೆ ಮಾಡಿಕೊಂಡು ಅಲ್ಲೇ ನೀವು ನೈವೇದ್ಯ ಮಾಡಿ ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಸೂರ್ಯನಾರಾಯಣ ನಿಮ್ಮ ಮನೆ ಒಳಗಡೆ ಬರ್ತಾನೆ ಅಂದರೆ ಕಾಂಪೌಂಡ್ ಒಳಗಡೆ, ಅಲ್ಲಿ ಸಹ ಹಾಲನ್ನು ಉಕ್ಕಿಸಿ ಸಾಕ್ಷಾತ್ ಸೂರ್ಯನಾರಾಯಣನಿಗೆ ನೈವೇದ್ಯ ಮಾಡಿ ಆರತಿಯನ್ನು ಮಾಡ್ಬೋದು. ನಿಮ್ಮ ಅನುಕೂಲ, ನಿಮಗೆ ಅನುಕೂಲ ಇದೆ, ನಮ್ಮ ಕಾಂಪೌಂಡ್ ಒಳಗಡೆನೇ ಬಿಸಿಲು ಬರುತ್ತೆ ಬೆಳಗ್ಗೆ ಅಂತಂದರೆ ಸೂರ್ಯನಾರಾಯಣನ ಎದುರಿಗೇನೆ ಬಿಸಿಲು ಬೀಳೋವಾಗೇನೆ ಹಾಲು ಉಕ್ಕಬೇಕು. ಇದು ತುಂಬ ವಿಶೇಷತೆ. ಬಿಸಿಲು ಬೀಳಬೇಕು, ಆವಾಗ ಹಾಲು ಉಕ್ಕಬೇಕು. ಆ ಥರ ವ್ಯವಸ್ಥೆ ಮಾಡಿಕೊಂಡು ನೀವು ಮಾಡ್ತೀವಿ ಅಂದರೆ ಇದ್ಲು ಒಲೆಯಲ್ಲಿ ಅಥವಾ ಇನ್ನೇನಾದರೂ ವ್ಯವಸ್ಥೆ ಮಾಡಿಕೊಂಡು ಹಾಲನ್ನು ಉಕ್ಕಿಸ್ಕೋಬೋದು. ಇಲ್ಲ ನಮಗೆ ಆ ಥರ ಸಮಸ್ಯೆ ಇದೆ, ಅಪಾರ್ಟ್ಮೆಂಟಲ್ಲಿದ್ದೀವಿ, ನಮಗೆ ತೊಂದರೆ ಆಗುತ್ತೆ ಅಂದರೆ ಮನೆಯಲ್ಲೇ ಹಾಲನ್ನು ಉಕ್ಕಿಸ್ಕೊಂಡು ಪಾಯಸ ಮಾಡಿ ನೈವೇದ್ಯ ಮಾಡಿ ಆರತಿಯನ್ನು ಮಾಡ್ಬೋದು. ಈ ರೀತಿಯಾಗಿ ಸೂರ್ಯನಾರಾಯಣನ ಆರಾಧನೆಯನ್ನು ತಪ್ಪದೆ ರಥಸಪ್ತಮಿ ದಿವಸ ಎಲ್ಲರೂ ಮಾಡಿಕೊಳ್ರಿ ಅಂತ ಹೇಳ್ತೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ಸ್ನೇಹಿತರೆ, ಈಗ ಕಮೆಂಟಲ್ಲಿ ಇನ್ನೊಂದು ವಿಶೇಷವಾದಂಥ ಒಂದು ಅಪ್ಡೇಟ್ ಬಂದಿದೆ. ನಾನು ವಾಯ್ಸಲ್ಲೂ ಸಹ ನಿಮಗೆ ರಿಪ್ಲೈ ಮಾಡ್ಬೋದು. ಆ ಥರ ವಾಯ್ಸ್ ವಾಯ್ಸ್ ಮೇಲನ್ನು ಕಳಿಸ್ಬೋದು, ಆ ಥರ ಇದೆ. ನಾನು ಸಾಧ್ಯವಾದಷ್ಟು ಬರೆದು ಹಾಕ್ತಾಯಿದ್ದೆ ಇಷ್ಟು ದಿನ. ನಾನು ಎಲ್ಲರಿಗೂ ಟೈಪ್ ಮಾಡ್ಕೊಂಡು ಕೊಡೋದು ಕಷ್ಟ ಆಗುತ್ತೆ ಅಂತ ಈ ರೀತಿ ಅಪ್ಡೇಟ್ ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ಉಪಯೋಗ ಆಗುತ್ತೆ ನಮಗೂ. ನೀವು ಕಳಿಸ್ರಿ, ಏನಾದರೂ ಡೌಟ್ಸ್ ಇದ್ದರೆ ನಾನು ಸಾಧ್ಯವಾದರೆ ವಾಯ್ಸ್ ಮೇಲಲ್ಲೇ ಕಳಿಸ್ತೀನಿ, ರಿಪ್ಲೈನ ಮಾಡ್ತೀನಿ ಸ್ನೇಹಿತರೆ.
ಇದಿಷ್ಟು ರಥಸಪ್ತಮಿಯ ಆಚರಣೆಯ ವಿಶೇಷತೆ, ಹೇಗೆ ಆಚರಣೆ ಮಾಡಬೇಕು ಎಲ್ಲವನ್ನು ತಿಳಿಸಿದ್ದೀನಿ. ಇನ್ನು ಯಾರ್ಯಾರು ಸಂಕ್ರಾಂತಿಗೆ ಹಿಂದಿನ ದಿವಸ ಭೋಗಿಯನ್ನು ಕೊಡಲಿಕ್ಕೆ ಆಗಿಲ್ವೋ ಅವರು ರಥಸಪ್ತಮಿ ದಿವಸನೂ ಭೋಗಿಯನ್ನು ಕೊಡ್ಬೋದು. ಮತ್ತು ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ಕೊಡ್ತೀನಿ. ಎಲ್ಲ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಎಲ್ಲರೂ ರಥಸಪ್ತಮಿಯನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.